ಬಿಜೆಪಿ ವೆಬ್ಸೈಟ್ಗೆ ಕನ್ನ ಹಾಕಿ ಮೋದಿ ಮೀಮ್ಸ್ ಬಿಟ್ಟಿದ್ದಾರೆ ಹ್ಯಾಕರ್ಸ್. ಹೌದು, ಕೇಂದ್ರ ಸರ್ಕಾರದ ವೆಬ್ಸೈಟ್ಗಳು ಹೆಚ್ಚಿನ ಭದ್ರತೆ ಹೊಂದಿಲ್ಲ ಅಂತ ಎಥಿಕಲ್ ಹ್ಯಾಕರ್ ಕೊಟ್ಟಿದ್ದ ಸಲಹೆ ಬಿಜೆಪಿ ನಾಯಕರ ಕಿವಿಗೆ ಬಿದ್ದಂತೆ ಕಾಣ್ತಿಲ್ಲ. ಭಾರತೀಯ ಜನತಾ ಪಕ್ಷದ ಅಧಿಕೃತ ವೆಬ್ಸೈಟ್ ಹ್ಯಾಕ್ ಆಗಿದೆ. ಬಿಜೆಪಿ ವೆಬ್ಸೈಟ್ ಹ್ಯಾಕ್ ಆಗಿದೆ ಅಂತ Social Media ಗಳಲ್ಲಿ ಸುದ್ದಿ ಹರಿದಾಡ್ತಿದ್ದಂತೆ ಬಿಜೆಪಿ IT cell ಎಚ್ಚೆತ್ಕೊಂಡಿದೆ. ಆದ್ರೆ ಅಷ್ಟರಲ್ಲೇ Congress ನ IT cell ಕಣ್ಣಿಗೆ ಬಿಜೆಪಿ ವೆಬ್ಸೈಟ್ ಹ್ಯಾಕ್ ಆಗಿರೋದು ಗೊತ್ತಾಗಿದೆ. IT cell ಮುಖ್ಯಸ್ಥೆ ಮಾಜಿ ಸಂಸದೆ Ramya ಅವರು ಬಿಜೆಪಿ ವೆಬ್ಸೈಟ್ ಹ್ಯಾಕ್ ಆಗಿದ್ಯಂತೆ ಅಂತ ಗೇಲಿ ಮಾಡಿ ಟ್ವೀಟ್ ಮಾಡಿದ್ದಾರೆ. ಬಿಜೆಪಿ ವೆಬ್ಸೈಟ್ ಹ್ಯಾಕ್ ಮಾಡಿದ ಬಳಿಕ ಮೋದಿ ಅವರಿರುವ ವಿಡಿಯೋ ಕ್ಲಿಪ್ಪಿಂಗ್ ಹಾಕಲಾಗಿದೆ. ಜೊತೆಗೆ ಜರ್ಮನಿಯ ಚಾನ್ಸಲರ್ ಏಂಜೆಲಾ ಮರ್ಕೆಲ್ ಇದ್ದಾರೆ. ಪ್ರಧಾನಿ ಮೋದಿ ಅವರು ಹಲೋ ಅಂತಿರುವಾಗ ಏಂಜೆಲಾ ಅವರು ನನ್ಗೆ ಬಾಯ್ ಫ್ರೆಂಡ್ ಇದ್ದಾನೆ ಅಂತ ಹೇಳ್ತಾ ಮೋದಿ ಅವರನ್ನ ನೋಡದಂತೆ ಅವರ ಹಿಂಬದಿಗೆ ಸರಿಯುವಂತಹ ಒಂದು ವಿಡಿಯೋ ಕೂಡ ಹಾಕಲಾಗಿದೆ. ಜೊತೆಗೆ ಬಿಜೆಪಿಯ ವೆಬ್ಸೈಟ್ ಹ್ಯಾಕ್ ಮಾಡಿದ್ದು brothers and sisters, I have fooled all of you, brothers and sisters, we have fooled all of you, more to come, many more congratulations ಅನ್ನೋ ಸಂದೇಶ, ಹಾಗೆ ಬೋಹಮ್ಯಾನ್ ರ್ಯಾಪ್ಸೋಡಿ ಮ್ಯೂಸಿಕ್ ಕೂಡ ಆಗಿದೆ. ಒಟ್ಟು ಮೊದ್ಲೇ Congress ಏನೋ ಒಂದಕ್ಕೋಸ್ಕರ ಕಾಯ್ತಾ ಕೂತಿರತ್ತೆ. ಅದ್ರಲ್ಲೂ Ramya ಅವ್ರ ಬಗ್ಗೆ ಕೇಳ್ಬೇಕಾ? ಬಿಜೆಪಿನ ಜೊತೆಗೆ ಮೋದಿ ಅವ್ರನ್ನ ಯಾವಾಗ ಕಾಲೆಳಿಬೇಕು ಅಂತ ಕಾಯ್ತಾ ಕೂತಿರುವಾಗ್ಲೇ ಇಂತ ಒಂದು ವಿಷಯ ಸಿಕ್ಕಿದೆ. ಬಿಡ್ತಾರ ರಮ್ಯಕ್ಕ? ಸರಿಯಾಗಿ ಕಾಲೆಳ್ದಿದ್ದಾರೆ. ಈಗ ಹ್ಯಾಕರ್ಸ್ ಏನು ಬಿಜೆಪಿ ವೆಬ್ಸೈಟ್ಗೆ ಕನ್ನ ಹಾಕಿದ್ರು. ಆದ್ರೆ ಈಗ ಬಿಜೆಪಿ ಏನ್ ಮಾಡುತ್ತೆ ಅನ್ನೋದು ಕಾದ್ ನೋಡ್ಬೇಕು. ಜೊತೆಗೆ Ramya ಅವ್ರಿಗೆ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದು ಕೂಡ ಕುತೂಹಲ.